ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಸಮಾಧಾನ ಮಾಡುತ್ತಿದ್ದ ಫರ್ಹಾನ್ನ ಮಾತಿಗೆ ತುಸು ಮೆತ್ತಗಾದ ರುಷ್ ತನ್ನ ತಂದೆಯ ಕೊರಳಪಟ್ಟಿ ಬಿಟ್ಟು ಅವರನ್ನು ನೆಲಕ್ಕೆ ತಳ್ಳಿ, ಬೊಗಳಿ, ನಿನ್ನೆ ನಾನು ನನ್ನ ರೂಮಿಗೆ ಹೋದ ನಂತರ ಏನೇನಾಯಿತು, ನನ್ನ ಹೆಂಡತಿಯನ್ನು ಯಾಕೆ ಆಚೆಗೆ ಹಾಕಿದ್ದು ಎಂದು ಕೇಳುತ್ತಾನೆ. ಆದರೆ ಯಾರೂ ಬಾಯಿ ಬಿಡುತ್ತಿಲ್ಲ. ಎಲ್ಲರಿಗೂ ಈಗಾಗಲೇ ಗೊತ್ತಾಗಿದೆ. ಸತ್ಯ ಹೇಳಿದರೂ ಸತ್ಯ ಹೇಳದೆ ಹೋದರೂ ಎಲ್ಲರನ್ನೂ ಬಡಿದು ಬಾಯಿಗೆ ಹಾಕೋತಾನೆ ಈ ಮೆಂಟಲ್ ಎಂದು. ಎಲ್ಲರ ಕಡೆಗೂ ನೋಡುತ್ತಿದ್ದ ರುಷ್ನ ಕಣ್ಣು ನಿಲ್ಲುವುದು ಸದ್ವಿನಿಯ ಮೇಲೆ. ಥೂ ಬೇವರ್ಸಿ, ಬಾರೆ ಇಲ್ಲಿ, ನೀನೇ ದೊಡ್ಡ ಮಾನಗೆಟ್ಟ ಬಿಚ್. ನನ್ನ ಹಿಂದೆ ಅಲೆದು ಅಲೆದು ನಿನ್ನ ಬಡತನವನ್ನು ದಾಳವಾಗಿಸಿಕೊಂಡು ನನ್ನ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಂಡು ಬೇರೆ ಯಾವನೋ ಸಿಕ್ದ ಅಂತ ಓಡಿ ಹೋದ ಲೇಡಿ ಲೋಫರ್ ನೀನು. ನೀನು ನನ್ನ ಹೆಂಡತಿ ಬಗ್ಗೆ ಮಾತಾಡ್ತೀಯಾ ಎನ್ನುತ್ತಾ ಸದ್ವಿನಿಯ ಮುಂದಲೆ ಹಿಡಿದು ತನ್ನತ್ತ ಎಳೆದುಕೊಂಡ ರುಷ್ ಒಂದಕ್ಕೆ ಎರಡು ಬಡ್ಡಿ ಎನ್ನುವಂತೆ ಅವಳ ಎರಡೂ ಕೆನ್ನೆಗೆ ಬಾರಿಸಿ, ಆ ವಿಡಿಯೋನ ಡಿಲೀಟ್ ಮಾಡು ಅಂತ ಹೇಳಿದ್ನ ಇಲ್ವಾ ನಾನು, ಮತ್ತ್ಯಾಕೆ ಎಲ್ಲರೆದುರು ಹಾಕಿದ್ದು ನೀನು ಬೊಗಳಿ ಸಾಯಿ. ಅವತ್ತು ನನ್ನ ಹೆಂಡತಿ ಬರ್ಡೇ ದಿನ ಇದ್ದಕ್ಕಿದ್ದಂತೆ ನನ್ನ ಆಫೀಸ್ಗೆ ಬಂದ ನೀನು ನನ್ನ ಕಾಲು ಹಿಡ್ಕೊಂಡು ತಪ್ಪಾಯಿತು ಅಂತ ಕ್ಷಮೆ ಕೇಳಿ ಏನೇನೋ ಕತೆ ಕಟ್ಟಿದೆ ಅಲ್ವಾ? ಅದೇ ಅಲ್ಲಿ ಎಲ್ಲರೆದುರು ಹೇಳಿದ ನಿನ್ನ ಮಾವನ ಮನೆಯವರು ಅದು ಇದು ಅಂತ. ಆಗೇನು ನಾನು ನಿನ್ನನ್ನು ನಂಬಲಿಲ್ಲ, ಈಗಲೂ ನಾನು ನಿನ್ನನ್ನು ನಂಬಲ್ಲ. ನೀನೆಂಥ ಮಾಯಾಂಗನೆ ಅನ್ನೋದು ನನಗೆ ಚೆನ್ನಾಗೇ ಗೊತ್ತು. ಆದರೆ ಯಾವಾಗ ನೀನು ನನ್ನ ಹೆಂಡತಿ ಸರಿ ಇಲ್ಲ ಅಂತ ಅವಳ ಬಗ್ಗೆ ಏನೇನೋ ಹೇಳಿ ಅಲ್ಲೂ ನನ್ನಿಂದ ಪೆಟ್ಟು ತಿಂದು ಕೊನೆಗೆ ಆ ವಿಡಿಯೋ ತೋರಿಸಿದೆಯೋ ಆಗಲೇ ಆ ವಿಡಿಯೋನ ನನ್ನ ಫೋನ್ಗೆ ಕಳುಹಿಸಿಕೊಂಡು ಅದನ್ನು ಡಿಲೀಟ್ ಮಾಡಿಸಿದ್ದೆ ತಾನೇ. ಮತ್ತೆ ಆ ವಿಡಿಯೋ ನಿನ್ನ ಹತ್ರ ಹೇಗೆ ಬಂತು? ಏನೋ ನನ್ನ ಹೆಂಡ್ತಿನ ಸ್ವಲ್ಪ ದಿನ ಕಾಡಿಸಬೇಕು, ನನ್ನ ಮನಸ್ಸಿಗೆ ನೋವಾದ ಹಾಗೆ ಅವಳಿಗೂ ಸ್ವಲ್ಪ ದಿನ ನೋವು ಮಾಡಬೇಕು ಅಂತ ನಿನ್ನನ್ನು ಮನೆ ಕರ್ಕೊಂಡು ಬಂದು ಅವಳೆದುರು ಕ್ಲೋಸ್ ಇರುವ ಹಾಗೆ ನಾಟಕ ಮಾಡದೆ ಹೊರತು ನಿನ್ನನ್ನು ಯಾವತ್ತೂ ನಾನು ಕ್ಷಮಿಸಲೇ ಇಲ್ಲ, ಹಾಗೆ ಸ್ವೀಕರಿಸಲಿಲ್ಲ ಅನ್ನೋದು ನಿಂಗೂ ಗೊತ್ತು ತಾನೇ. ಅಲ್ಲದೆ ನೀನು ಅವಳಿಂದ ತೆಗೆದುಕೊಂಡ ಗೆಜ್ಜೆ, ಓಲೆ, ಬಳೆ ಎಲ್ಲವನ್ನು ನಾನೇ ವಾಪಸ್ ತೆಗೆದುಕೊಂಡಿದ್ದೆ ಅಲ್ವಾ? ಅದಲ್ಲದೆ ಆಗಾಗ ನೀನು ನಂಬಿಕೆ ದ್ರೋಹಿ, ಹಣಕ್ಕಾಗಿ ಏನು ಬೇಕಾದರೂ ಮಾಡುವ ನೀಚ ಹೆಣ್ಣು ಊಸರವಳ್ಳಿ, ಯಾವತ್ತೂ ನಿನಗೆ ಕ್ಷಮೆ ಕೊಡಲ್ಲ. ನನಗೆ ನನ್ನ ಹೆಂಡತಿಯ ಮೇಲೆ ಕೋಪ ತಿರುವವರಿಗೆ ಮಾತ್ರವೇ ನಿನಗೆ ನನ್ನ ಮನೆಯಲ್ಲಿ ಜಾಗ ಕೊಡ್ತೀನಿ ಅಂತೆಲ್ಲ ನಿನಗೆ ಮೊದಲೇ ಹೇಳ್ತಲೇ ಇದ್ದೆ ತಾನೇ. ನಿನ್ನೆ ಅಂದರೆ ಹೋಳಿ ಹಬ್ಬದ ದಿನವೇ ನಿಂಗೆ ನಮ್ಮ ಮನೆ ಬಿಟ್ಟು ಹೋಗು, ಯಾಕಂದರೆ ಇವತ್ತಿಗೆ ನನ್ನ ಹೆಂಡತಿಗೆ ಕೊಟ್ಟ ನೋವಿಗೆ ಫುಲ್ ಸ್ಟಾಪ್ ಇಟ್ಟು ಇನ್ನು ಮುಂದೆ ಅವಳೊಂದಿಗೆ ಮೊದಲಿನಂತೆ ನೆಮ್ಮದಿಯಿಂದ ಇರ್ತೀನಿ ಅಂತ ಹೇಳಿದ್ರು ನೀನು ಯಾಕೆ ಮನೆಗೆ ಬಂದೆ, ಆ ವಿಡಿಯೋ ಯಾಕೆ ಎಲ್ಲರಿಗೂ ತೋರಿಸಿದೆ ಎಂದೆಲ್ಲ ಪ್ರಶ್ನೆ ಮಾಡುತ್ತಾ ಬಿಟ್ಟು ಬಿಡದೆ ಐದಾರು ಏಟು ಹಾಕುವ ರುಷ್ನ ತಡೆಯುವ ಧೈರ್ಯ ಅಲ್ಲಿದ್ದ ಯಾರಿಗೂ ಇಲ್ಲ. ಆದರೆ ಅವಳಂತೂ ಈಗಾಗಲೇ ಅರೆಜೀವವಾಗಿದ್ದಾಳೆ. ಫರ್ಹಾನ್ಗೆ ತಡೆಯುವ ಮನಸ್ಸಿದ್ರೂ ಆ ಹುಡುಗಿಗೆ ಪೆಟ್ಟು ಬೀಳಬೇಕಾಗಿದೆ ಎಂದುಕೊಂಡು ಸುಮ್ಮನಾಗಿ ಬಿಡುತ್ತಾನೆ. ಆದರೆ ಈಗಲೂ ಹೇಳದೆ ಹೋದರೆ ಸದ್ವಿನಿಯನ್ನು ಹೊಡೆದು ಸಾಯಿಸಿಯೇ ಬಿಡುತ್ತಾನೆ, ಜೊತೆಗೆ ನಮಗೂ ಅದೇ ಗತಿ ಬರಬಹುದು ಎಂದು ಭಯಬಿದ್ದ ಅಜ್ಜಿ ನಿನ್ನೆ ರಾತ್ರಿ ನಡೆದ ಘಟನೆಯನ್ನು ವಿವರಿಸಲು ಶುರು ಮಾಡುತ್ತಾರೆ.
ರಾತ್ರಿ ಎಲ್ಲರಿಗೂ ಎಚ್ಚರಿಕೆ ಕೊಟ್ಟು ಹೆಂಡದ ಬಾಟಲಿಗಳ ಜೊತೆ ಋಷ್ ರೂಮಿಗೆ ಸೇರಿದ. ಒಂದೆರಡು ಗಂಟೆಗಳು ಸುಮ್ಮನಿದ್ದ ಚಟರ್ಜಿ ಕುಟುಂಬದ ಮನದಲ್ಲಿ ಮತ್ತೆ ಕಿಚ್ಚು ಹಚ್ಚುವ ಕೆಲಸ ಮಾಡುವುದೇ ಸದ್ವಿನಿಯೇ. ನೋಡಿದ್ರ ಋಷಿಯನ್ನು, ಅವರು ಯಾವುದೇ ಕಾರಣಕ್ಕೂ ಇವಳನ್ನು ಮಾತ್ರ ಬಿಟ್ಟು ಕೊಡಲ್ಲ ಅಂಥ ಮೋಡಿ ಮಾಡಿದ್ದಾಳೆ. ಇಲ್ಲವಾದರೆ ವೇಶ್ಯಾಗೃಹದಲ್ಲಿ ಒಂದು ಸಲ ಪರಿಚಯ ಆಗಿದ್ದಕ್ಕೆ ಅವಳನ್ನೇ ಮದುವೆ ಆಗಿ ಈ ಮನೆಗೆ ಈ ಆಸ್ತಿಗೆ ರಾಣಿಯನ್ನಾಗಿ ಕರ್ಕೊಂಡು ಬರ್ತಾ ಇದ್ರಾ? ನಾಳೆ ಬೆಳಗ್ಗೆ ಕೂಡ ಅವಳು ಈ ಮನೆಯಲ್ಲೇ ಇರಲಿ, ನೀವೆಲ್ಲ ಮನೆ ಬಿಟ್ಟು ಹೋಗಿ ಅಂತಾರೆ ಋಷಿ. ಇದಂತೂ ಗ್ಯಾರಂಟಿ ಸತ್ಯ. ಇಷ್ಟೆಲ್ಲ ಆದ ನಂತರವೂ ಅವಳು ತಪ್ಪು ಮಾಡಿದ್ದಾಳೆ ಎನ್ನುವುದಕ್ಕೆ ಇಷ್ಟೆಲ್ಲ ಸಾಕ್ಷಿ ಇದ್ದರೂ, ಅದು ಕೂಡ ಜೀವಂತ ಸಾಕ್ಷಿಗಳೇ ಇದ್ದರೂ ಋಷಿ ಮಾತ್ರ ಅವಳನ್ನು ಬಿಟ್ಟುಕೊಡಲಿಲ್ಲ. ಅಷ್ಟೇ ಅಲ್ಲ, ಅವಳ ಹೊಟ್ಟೆಯಲ್ಲಿರೋದು ಬೇರೆ ಯಾರದ್ದೋ ಮಗು ಅಂತ ತಿಳಿದ್ರೂ ಆ ಮಗುವಿನ ಬಗ್ಗೆ ಅವಳ ಬಗ್ಗೆ ಕಾಳಜಿ ಮಾಡ್ತಾ ಇದ್ದಾರೆ. ರೆಸ್ಟ್ ಮಾಡು ಅಂತಾರೆ, ಹಣ್ಣು ತಿಂದು ಜ್ಯೂಸ್ ಕುಡಿ ಅಂತಾರೆ. ಅಂದರೆ ಏನರ್ಥ? ಯಾರದ್ದೋ ಪಿಂಡಕ್ಕೆ ಇವರು ತಂದೆ ಆಗೋಕೆ ರೆಡಿ ಇದ್ದಾರೆ ಅಂತಲೇ ಅರ್ಥ ತಾನೇ? ಒಟ್ಟಿನಲ್ಲಿ ಒಬ್ಬ ವೇಶ್ಯೆ ಮತ್ತವಳ ಮಗು ಚಟರ್ಜಿ ಪರಿವಾರದ ಉತ್ತರಾಧಿಕಾರಿಗಳಾಗುವುದು ನಿಶ್ಚಿತ ಎನ್ನುವ ಸದ್ವಿನಿಯ ಮಾತಿಗೆ ಕೋಪಗೊಂಡ ದಾಮಿನಿ ಮತ್ತು ಅಜ್ಜಿ, ಹೇ ಮಾನಗೆಟ್ಟವಳೆ, ಆಚೆಗೆ ಬಾರೆ ಎಂದು ಋತ್ವಿಯ ರೂಮಿನ ಬಾಗಿಲನ್ನು ಬಡಿಯುತ್ತಾರೆ. ಋಷ್ ಅಷ್ಟು ಸಮಾಧಾನವಾಗಿ ಮಾತನಾಡಿದ್ದನ್ನು ಕಂಡ ಋತ್ವಿ ತಾನು ರಿಚಿಯ ಜೊತೆಗಿದ್ದ ವಿಡಿಯೋ ನೋಡಿದ ಕೋಪಕ್ಕೆ ಮಾತ್ರವೇ ಋಷ್ ತನ್ನೊಂದಿಗೆ ಒರಟಾಗಿ ನಡೆದುಕೊಂಡಿದ್ದು, ಸತ್ಯ ತಿಳಿದರೆ ಅವರು ಅರ್ಥ ಮಾಡ್ಕೋತಾರೆ ಎಂದು ತಾನು ಕೂಡ ತುಸು ಸಮಾಧಾನದ ನಿಟ್ಟುಸಿರು ಬಿಟ್ಟು ಆಗಷ್ಟೇ ಆಯಾಸದ ನಿದ್ರೆಗೆ ಜಾರಿದ್ದಳು. ಆದರೆ ಅವರೆಲ್ಲರ ಗಡಸುದನಿಗೆ ಬೆಚ್ಚಿ ಯಾರೇ ಬಂದು ಕರೆದರೂ ಆಚೆಗೆ ಬರಬೇಡ ಎಂದು ಋಷ್ ಹೇಳಿದ್ದ ಮಾತುಗಳನ್ನು ಮರೆತು ಬಾಗಿಲು ತೆರೆದು ಆಚೆಗೆ ಹೋಗುತ್ತಾಳೆ. ಅವಳು ಆಚೆಗೆ ಬಂದ ಕೂಡಲೇ ಅವಳ ಕೈ ಹಿಡಿದು ಬಾಗಿಲತ್ತ ತಳ್ಳುವ ದಾಮಿನಿ, ನಮ್ಮ ಮನೆಯಿಂದ ಆಚೆಗೆ ಹೋಗು ಎಂದರೆ ನೆಲಕ್ಕೆ ಬಿದ್ದರೂ ಸಾವರಿಸಿಕೊಂಡು ಎದ್ದ ಋತ್ವಿ ಅಳದೆ ತುಸು ಗಂಭೀರವಾಗಿ, ಅದನ್ನು ಹೇಳೋಕೆ ನೀವ್ಯಾರು? ಇದು ನನ್ನ ಗಂಡನ ಮನೆ, ಅವರೇ ಹೇಳುವವರೆಗೂ ನಾನಿಲ್ಲಿಂದ ಹೋಗಲ್ಲ. ಬೆಳಗ್ಗೆ ಮಾತಾಡೋಣ ಅಂತ ನನ್ನ ಗಂಡ ಹೇಳಿದ್ದಾರೆ. ಹಾಗಾಗಿ ಬೆಳಗ್ಗೆಯೇ ಅವರ ಜೊತೆಯೇ ಮಾತಾಡಿ, ಒಂದು ವೇಳೆ ಅವರು ನನ್ನನ್ನು ಮನೆಯಿಂದ ಆಚೆಗೆ ಹೋಗು ಅಂದರೆ ನಾನೊಂದು ಕ್ಷಣ ಕೂಡ ಇಲ್ಲಿರಲ್ಲ ಎನ್ನುತ್ತಾಳೆ. ಅಷ್ಟಕ್ಕೆ ಕೆರಳುವ ಚಟರ್ಜಿ ಪರಿವಾರ ಮತ್ತೆ ಮತ್ತೆ ತಮ್ಮ ನಾಲಿಗೆಯನ್ನು ಹರಿಬಿಡುತ್ತಾರೆ. ನೀನು ವೇಶ್ಯೆ, ಯಾರಿಗೋ ಕದ್ದು ಗರ್ಭಿಣಿಯಾಗಿದ್ದೀಯಾ, ಋಷ್ ಇದ್ದರೂ ಬೇರೆಯ ಗಂಡಸರನ್ನು ಹುಡುಕಿಕೊಂಡು ಲಾಡ್ಜ್ಗೆ ಹೋಗ್ತೀಯಾ, ಹಾಗೆ ಹೀಗೆ ಬರೀ ಅದೇ ಮಾತುಗಳಿಗೆ ಇನ್ನಷ್ಟು ತುಚ್ಛ ಪದಗಳನ್ನು ಬಳಸಿ ಅವಳೊಂದಿಗೆ ಜಗಳ ಮಾಡುತ್ತಾರೆ. ಅವರೆಲ್ಲರ ಹೊಲಸು ತುಚ್ಛ ಪದಗಳ ಪ್ರಯೋಗದಿಂದ ಕಿರಿಕಿರಿಯಾಗುತ್ತಿದ್ದರೂ ಋಷ್ ಹೇಳುವವರೆಗೂ ನಾನೆಲ್ಲಿಗೂ ಹೋಗಲ್ಲ ಎಂದೇ ಪಟ್ಟು ಹಿಡಿಯುವ ಋತ್ವಿಗೆ ನಿವಿ ಕೂಡ ಬೈದು ಮನೆಯಿಂದ, ಋಷ್ನ ಜೀವನದಿಂದ ಆಚೆಗೆ ಹೋಗು ಎನ್ನುತ್ತಾಳೆ.
ಅಷ್ಟಾದರೂ ಋತ್ವಿ ಮಾತ್ರ ಒಪ್ಪದೆ ಹೋದಾಗ ಅವರೆಲ್ಲರೂ ಅವಳನ್ನು ಕುಗ್ಗಿಸುವ ಸಲುವಾಗಿ ಬಳಸುವ ಪದ ಸೂಳೆ. ಒಬ್ಬರೂ ಬಿಡಲಿಲ್ಲ, ಪ್ರತಿಯೊಬ್ಬರ ಬಾಯಲ್ಲೂ ಬಂದದ್ದು ನೀನೊಬ್ಬ ಸೂಳೆ ಎನ್ನುವ ಪದವೇ. ಆಗ ಎಲ್ಲರೆದುರು ಕುಸಿದು ಕುಳಿತು ಕೈ ಮುಗಿಯುವ ಋತ್ವಿ, ನಿಮ್ದಮ್ಮಯ್ಯ ಅಂತೀನಿ, ಯಾರೂ ನನ್ನನ್ನು ಹಾಗೆಲ್ಲ ಕರಿಬೇಡಿ, ನಾನಂತಹ ಹೆಣ್ಣಲ್ಲ ಎಂದರೆ ಅವಳ ಮಾತಿಗೆ ಕಣ್ಣೀರಿಗೆ ಕರಗದ ಚಟರ್ಜಿ ಪರಿವಾರ ಅವಳನ್ನು ಎಳೆದು ಆಚೆಗೆ ಹಾಕಲು ನೋಡುತ್ತಾರೆ. ಅದೊಂದು ಪದ ಎಂತಹ ಗಟ್ಟಿಗಿತ್ತಿ ಹೆಣ್ಣನ್ನಾದರೂ ಹೇಗೆ ಕುಗ್ಗಿಸುತ್ತೆ ಅಲ್ವಾ? ದಾಮಿನಿ, ನಿವಿ, ಸದ್ವಿನಿ ಮೂವರು ಅವಳನ್ನು ಒಂದು ಹೆಣ್ಣು, ಆಕೆ 2 ತಿಂಗಳ ಗರ್ಭಿಣಿ ಅಂತಲೂ ನೋಡದೆ ನೆಲದಲ್ಲಿ ಕುಳಿತಿದ್ದ ಹೆಣ್ಣನ್ನು ಹಾಗೇ ಎಳೆದುಕೊಂಡು ಹೋಗಲು ನೋಡುವಾಗ ಅವರಿಂದ ತಪ್ಪಿಸಿಕೊಳ್ಳಲು ನೋಡುತ್ತಾಳೆ ಋತ್ವಿ. ಆಗ ಒಮ್ಮೆಲೆ ಋತ್ವಿಯ ಕೊರಳಿಗೆ ಕೈ ಹಾಕಿ ಅವಳ ತಾಳಿಯಿದ್ದ ಅರಿಶಿನ ದಾರವನ್ನು ಕಿತ್ತ ವಾಮನ್, ಇದಿರೋದಕ್ಕೆ ತಾನೇ ನೀನು ನನ್ನ ಮಗನ ಹಿಂದೆ ಬಿದ್ದಿರೋದು, ಅವನನ್ನು ನಿನ್ನ ಗಂಡ ಅನ್ನೋದು, ಆದರೆ ಈಗ ಅವನು ಕಟ್ಟಿದ ತಾಳಿ ನಿನ್ನೊಂದಿಗಿಲ್ಲ, ಇನ್ನೀಗ ನೀನು ಇಲ್ಲಿರೋದು ಬೇಕಾಗಿಲ್ಲ, ಮನೆಯಿಂದ ಹೋಗ್ತಾ ಇರು ಎನ್ನುತ್ತಾರೆ. ಅವರು ಆ ರೀತಿ ತಾಳಿ ಕಿತ್ತದ್ದು ಋತ್ವಿಗೆ ಮಾತ್ರವೇ ಆಘಾತ. ಉಳಿದವರು ವಾಮನ್ ಮಾಡಿದ್ದೇ ಸರಿ ಎನ್ನುವಾಗ, ಅಪ್ಪಾಜಿ ನನ್ನ ತಾಳಿಯನ್ನು ನನಗೆ ವಾಪಸ್ ಕೊಡಿ, ಅದು ನನ್ನ ಗಂಡನ ಶ್ರೇಯಸ್ಸಿಗೆ ಆ ದೇವಿಯ ಹತ್ತಿರ ಬೇಡಿ ಕಟ್ಟಿಸಿಕೊಂಡ ತಾಳಿ, 48 ದಿನಗಳ ನಂತರ ಅಲ್ಲಿಯೇ ಹೊಸ ಮಾಂಗಲ್ಯ ಧರಿಸಬೇಕು ಅಂತ ಹೇಳಿದ್ರು. ನಿಮ್ಮ ಮಗನ ಕೋಪದಿಂದ ಹೋಗಲಾಗದೆ ಮೊದಲ ಅಪಚಾರ, ಈಗ ಮತ್ತೆ ಮತ್ತೆ ಅದೇ ರೀತಿಯ ಅಪಚಾರವಾಗುವುದು ಬೇಡ, ತಾಳಿ ಕೊಡಿ ಎಂದು ಅವಳು ಕೈ ಮುಗಿದು ಬೇಡಿದರೂ ವಾಮನ್ ತಾಳಿ ಕೊಡಲಿಲ್ಲ. ಕೊನೆಗೆ ಎಲ್ಲರನ್ನು ತಳ್ಳಿ ಮಹಡಿಯ ಕಡೆ ಓಡುವ ಋತ್ವಿ ತಮ್ಮ ರೂಮಿನ ಬಾಗಿಲು ಬಡಿಯುತ್ತಾ, ರುಷ್ ರುಷ್ ಇಲ್ಲಿ ನೋಡಿ ಎಲ್ಲರೂ ಹೇಗಾಡ್ತಾ ಇದ್ದಾರೆ ಅಂತ, ಎಲ್ಲರೂ ನನಗೆ ಹೊಡೆದು ಬಡ್ದು ಹಿಂಸೆ ಕೊಡ್ತಾ ಇದ್ದಾರೆ, ಮನೆಯಿಂದ ಆಚೆಗೆ ಹೋಗು ಎನ್ನುತ್ತಿದ್ದಾರೆ, ನನ್ನ ತಾಳಿಯನ್ನು ಕೂಡ ಕಿತ್ಕೊಂಡ್ರು ರುಷ್, ಮಧ್ಯರಾತ್ರಿ 1 ಗಂಟೆಯ ಹೊತ್ತಲ್ಲಿ ನನ್ನನ್ನು ಮನೆಯಿಂದ ಹೊರಗೆ ಹಾಕೋಕೆ ನೋಡ್ತಾ ಇದ್ದಾರೆ, ಪ್ಲೀಸ್ ಆಚೆಗೆ ಬನ್ನಿ ರುಷ್, ನನಗೆ ಒಂಥರ ಹಿಂಸೆ ಆಗ್ತಿದೆ, ಈಗ ನನಗೆ ಅಂತ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಎಂದು ಅಳುತ್ತಾ ಬಾಗಿಲು ಬಡಿಯುತ್ತಾಳೆ. ಅದೇ ಸಮಯಕ್ಕೆ ಅವರೆಲ್ಲರೂ ಅವಳನ್ನು ಅಲ್ಲಿಂದ ಎಳೆಯಲು ನೋಡುತ್ತಾರೆ. ಋತ್ವಿ ಮತ್ತೆ ಮತ್ತೆ ರುಷ್ನ ಕರೆಯುವಾಗ, ಥೂ ಏನು ಕರ್ಮ ನಿಂದು, ಮೊದಲು ಇಲ್ಲಿಂದ ಹೊರಟು ಹೋಗು, ನಿನ್ನಿಂದ ನನಗೆ ನೆಮ್ಮದಿಯೇ ಇಲ್ಲವಾಗಿದೆ, ನೀನು ವೇಶ್ಯೆ ಅಂತ ಗೊತ್ತಿದ್ರೂ ಬಾಳು ಕೊಟ್ಟರೆ ನೀನು ನನಗೆ ಮೋಸ ಮಾಡಿದವಳು, ನನ್ನ ಮನೆಯವರು ಮಾಡ್ತಾ ಇರೋದು ಸರಿಯಾಗೇ ಇದೆ, ಮಮ್ಮಿ ಡ್ಯಾಡಿ ಮೊದಲು ಆ ಸೂಳೆಯನ್ನು ಆಚೆಗೆ ಹಾಕಿ, ಅವಳಿಗೆ ನಮ್ಮಂಥ ಮರ್ಯಾದಸ್ಥರ ನಡುವಲ್ಲಿ ಬದುಕುವ ಯೋಗ್ಯತೆಯೇ ಇಲ್ಲ, ಮತ್ತೆ ಅವಳ ಹಳೆಯ ದಂಧೆ ಮಾಡಿಕೊಂಡೇ ಇರಲಿ, ಅವಳು ಹಿಂದೆಯೂ ಈಗಲೂ ಮುಂದೆಯೂ ಸೂಳೆಯ, ನಾನು ಬೆಳಗ್ಗೆ ಏಳುವ ಹೊತ್ತಿಗೆ ಅವಳು ನನ್ನ ಮನೆಯಲ್ಲಿರಬಾರ್ದು ಎನ್ನುವ ರುಷ್ಣ ಧ್ವನಿ ಕೇಳುತ್ತದೆ ಹೊರತು ಅವನು ಆಚೆಗೆ ಬರಲಿಲ್ಲ.
ಆದರೆ ಅವನ ಮಾತುಗಳನ್ನು ಅವನ ಬಾಯಿಂದಲೇ ತನಗಾಗಿ ಬಂದ ಸೂಳೆ ಎನ್ನುವ ಪದವನ್ನು ಕೇಳಿದ ಋತ್ವಿಗೆ ಜೀವಿಸಲು ಮತ್ಯಾವ ಕಾರಣವೂ ಉಳಿದಿಲ್ಲ ಅನಿಸಿದರೆ ಸ್ವತಃ ರುಷ್ ಹೇಳಿದ ಮೇಲೆ ಇನ್ನೇನು ಎಂದುಕೊಂಡ ಚಟರ್ಜಿ ಪರಿವಾರ ನಿವಿ ಮತ್ತು ಸದ್ವಿನಿ, ಆಯ್ತಲ್ಲ, ಇನ್ನೇನು ಬಾಕಿ ಇದೆ? ನನ್ನ ಗಂಡ ನನ್ನ ಗಂಡ ಅಂತಿದ್ದೆ, ಈಗ ಅವನೇ ಹೇಳಾಯ್ತು ತಾನೇ ಎನ್ನುತ್ತಾ ಋತ್ವಿಯನ್ನು ಮನೆಯಿಂದ ಆಚೆಗೆ ತಳ್ಳಿ ಬಾಗಿಲು ಹಾಕಿ ನೆಮ್ಮದಿಯಿಂದ ಮಲಗಲು ಹೋಗುತ್ತಾರೆ. ಇದಿಷ್ಟನ್ನು ಕೇಳಿದ ರುಷ್ಗೆ ಬಂಡೆಕಲ್ಲು ತಂದು ತನ್ನ ತಲೆಯ ಮೇಲೆಯೇ ಅಪ್ಪಳಿಸಿದ ಹಾಗಾಗಿತ್ತು. ಅಯ್ಯೋ ಪಾಪಿಗಳ, ನೀವ್ಯಾರೂ ಉದ್ಧಾರ ಆಗಲ್ಲ. ಆ ಹುಡುಗಿ 2 ತಿಂಗಳ ಗರ್ಭಿಣಿ, ಅವಳಿಗೆ ವಾಂತಿ ತಲೆ ಸುತ್ತಿದೆ ಅಂತ ಗೊತ್ತಿದ್ದು ಗೊತ್ತಿದ್ದು ಮನೆಯಿಂದ ಆಚೆಗೆ ಹಾಕಿದ್ರ, ಅದು ಕೂಡ ರಾತ್ರಿ ಹೊತ್ತು. ಮೊದಲೇ ಅವಳು ಆರೋಗ್ಯದ ವಿಷಯದಲ್ಲಿ ತುಂಬಾ ವೀಕ್, ಆಗಾಗ ತಲೆ ಸುತ್ತಿ ಬೀಳ್ತಾಳೆ. ಅವಳಿಗೇನಾದರೂ ಹೆಚ್ಚು ಕಮ್ಮಿ ಆಗಬೇಕು, ಯಾರನ್ನು ಜೀವಂತವಾಗಿ ಬಿಡಲ್ಲ, ಎಲ್ಲರನ್ನು ಕೊಂದು ನಾನು ಜೈಲಿಗೆ ಹೋಗ್ತೀನಿ ಎಂದು ಅಬ್ಬರಿಸುವ ರುಷ್ಗೆ, ಅಣ್ಣ ನೀವ್ಯಾಕೆ ಅವಳಿಗೋಸ್ಕರ ಹೀಗೆಲ್ಲ ಆಡ್ತಾ ಇದ್ದೀರಾ? ಅವಳು ನಿಮಗೆ ಮೋಸ ಮಾಡಿದ್ದಾಳೆ, ಅಲ್ಲದೆ ನೀವೇ ನಿನ್ನೆ ರಾತ್ರಿ ಅವಳನ್ನು ಹೊರಗೆ ಹಾಕಲು ಹೇಳಿದ್ದು ಎನ್ನುವ ನಿವಿಯ ಮೇಲೆ ಕೈ ಎತ್ತುವ ರುಷ್ ಕಷ್ಟಪಟ್ಟು ಕೋಪವನ್ನು ತಡೆಯುತ್ತಾನೆ. ಆದರೆ ಅವನು ಆ ರೀತಿ ಕೈ ಎತ್ತಿದ ಕೂಡಲೇ ಬೆಚ್ಚಿದ ನಿವಿ ಸಹಾಯಕ್ಕಾಗಿ ತನ್ನ ಗಂಡನ ಕಡೆ ನೋಡಲು ಫರ್ಹಾನ್ ಕೂಡ ಅವಳಿಗೆ ಹೊಡೆಯುವ ಹಾಗೆ ನೋಡುತ್ತಿದ್ದಾನೆ. ಆಗ ರುಷ್, ಏನಂದೆ ನೀನು? ನನ್ನ ಹೆಂಡತಿ ಮೋಸ ಮಾಡಿದ್ದಾಳ? ಅವಳು ಶೀಲಗೆಟ್ಟ ಹೆಣ್ಣ? ಅವಳು ವೇಶ್ಯನಾ? ಹಾಗಾದರೆ ನೀನ್ಯಾರು? ಮದುವೆಗೆ ಮುಂಚೆಯೇ ಹನಿಮೂನ್ ಮುಗಿಸಿಕೊಂಡ ನೀನು? ನಿನ್ನನ್ನು ಏನಂತ ಕರಿಬೇಕು? ಎಲ್ಲ ಮುಗಿದ ನಂತರ ತಾನೇ ನೀನು ಮದುವೆ ಆಗಿದ್ದು, ಅಷ್ಟೇನಾ? ಅದಕ್ಕೂ ಮೊದಲು ಇದೇ ಲೋಹಿತ್ ಜೊತೆ ನೀನು ಲವ್ವಿ ಡವ್ವಿ ಆಡಿಲ್ವಾ? ಆಡಿದ್ದೀಯಾ ತಾನೇ? ಮತ್ತೆ ನೀನೇನೋ ಬಹಳ ಸಾಚ ಎನ್ನುವ ಹಾಗೆ ಮಾತಾಡ್ತಾ ಇದ್ದೀಯಾ ಎಂದ ರುಷ್ನ ಮಾತಿನ ಬಾಣಕ್ಕೆ ತಲೆ ತಗ್ಗಿಸಿ ಅಳುವುದಕ್ಕೆ ಶುರು ಮಾಡುತ್ತಾಳೆ ನಿವಿ. ವಿಪರ್ಯಾಸ ಎನ್ನುವಂತೆ ಫರ್ಹಾನ್ ಕೂಡ ಅವಳ ಸಹಾಯಕ್ಕೆ ಸಾಂತ್ವನಕ್ಕೆ ಹೋಗಲಿಲ್ಲ. ಆ ಹುಡುಗಿಗೆ ನೀತಿ ನಿಯತ್ತಿನ ಹುಚ್ಚು ಜಾಸ್ತಿ, ಅದಕ್ಕೆ ನನ್ನನ್ನು ವೇಶ್ಯ ಮನೆಯಲ್ಲಿ ನೋಡಿದ್ರೂ ನಿನ್ನ ಹತ್ರ ಹೇಳಲಿಲ್ಲ. ಯಾಕೆ ಗೊತ್ತಾ? ನಾನು ಕೆಟ್ಟವನು ಎನ್ನುವ ವಿಷಯ ತಿಳಿದರೆ ನಿನಗೆ ನೋವಾಗುತ್ತೆ ಎನ್ನುವುದು ಒಂದು ಕಾರಣವಾದರೆ, ನಿಂಗೆ ನನ್ನ ಬಗ್ಗೆ ಹೇಳಿದರೆ ನಿನ್ನ ಕೆಲಸವನ್ನು ಕಿತ್ತುಕೊಳ್ತೀನಿ, ನಿನ್ನ ಮದುವೆಯನ್ನು ನಿಲ್ಲಿಸುತ್ತೀನಿ, ಫರ್ಹಾನ್ಗೆ ಹೇಳಿ ನಿನ್ನನ್ನು ಮನೆಯಿಂದ ಆಚೆಗೆ ಹಾಕಿಸುತ್ತೇನೆ ಅಂತೆಲ್ಲ ಹೆದರಿಸಿ ಬೆದರಿಸಿ ಅವಳನ್ನು ನನ್ನೊಂದಿಗಿಟ್ಟುಕೊಂಡಿದ್ದೆ ನಾನು. ಅವಳು ಆಫೀಸಿಗೆ ಬರಲ್ಲ ಅಂದರೂ, ಊಟ ಬೇಡ ಅಂದರೂ, ನನ್ನೊಂದಿಗೆ ಡಿನ್ನರ್ಗೆ ಬರಲ್ಲ ಅಂದರೂ, ನನಗೆ ತಿಂಡಿ ತರಲ್ಲ ಅಂದರೂ ಎಲ್ಲದಕ್ಕೂ ನಿನ್ನ ಹೆಸರು ಹೇಳಿ ಹೆದರಿಸಿದ್ದೆ. ಅಷ್ಟೇ ಅಲ್ಲ, ನಾನು ಅವಳ ಒಪ್ಪಿಗೆ ಇಲ್ಲದೆ ತಾಳಿ ಕಟ್ಟಿದಾಗ ಕೂಡ ನಿನ್ನ ಹೆಸರನ್ನೇ ಹೇಳಿ ಇಲ್ಲಿಗೆ ಕರ್ಕೊಂಡು ಬಂದಿದ್ದೆ. ಅಷ್ಟೇ ಅಲ್ಲ ನಿವಿ, ಇವತ್ತು ನೀನು ನಿನ್ನ ಗಂಡನ ಜೊತೆಯಲ್ಲಿ ಅವನ ಮನೆಯಲ್ಲಿ ನೆಮ್ಮದಿಯಿಂದ ಇರಲು ಯಾರ ಕಾರಣ ಹೇಳು? ಅದೇ ಋತ್ವಿ. ನಿಮ್ಮಿಬ್ಬರ ಸಮಸ್ಯೆಯನ್ನು ನನ್ನ ಹತ್ರ ಹೇಳಿ ನಿನ್ನೊಂದಿಗೆ ಬದುಕುವ ತೀರ್ಮಾನ ಕೂಡ ಮಾಡಿತ್ತು ಆ ಪೆದ್ದು ಹುಡುಗಿ. ಕೊನೆಗೆ ನಿಮ್ಮಿಬ್ಬರ ಸಂಸಾರ ಸರಿ ಮಾಡಿದರೆ ನನ್ನೊಂದಿಗೆ ಸಂಸಾರ ಶುರು ಮಾಡುವುದಕ್ಕೂ ಕೂಡ ಒಪ್ಪಿಗೆ ಕೊಡ್ತೀನಿ ಅಂತ ಹೇಳಿದ್ಲು.
ಅವಳು ಊರಿಗೆ ಹೋದರೆ ಅವಳಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತ ಗೊತ್ತಿದ್ರೂ ತನ್ನ ತಾಯಿಯ ಒಡವೆಗಳನ್ನು ತಂದು ನಿನಗೆ ಕೊಟ್ಟು ನಿನ್ನ ಅತ್ತೆಗೆ ವರದಕ್ಷಿಣೆ ಕೊಟ್ಲು. ಇವತ್ತು ನೀನು ನಿನ್ನ ಗಂಡನ ಜೊತೆ ನೆಮ್ಮದಿಯಿಂದ ಬದುಕುತ್ತಿರುವ ಈ ಬಾಳು ಅವಳು ಕೊಟ್ಟ ಭಿಕ್ಷೆ ಅನ್ನೋದನ್ನು ಮರಿಬೇಡ. ಅವಳು ನಿನ್ನನ್ನು ತಾಯಿಯ ಸ್ಥಾನದಲ್ಲಿಟ್ಟಿದ್ಲು, ಹಾಗೇ ನೋಡ್ತಾ ಇದ್ಲು. ನೀನು ಯಾರೋ ಏನೋ, ಆದರೂ ನೀನು ಗರ್ಭಿಣಿಯಾದಾಗ ನಿನ್ನನ್ನು ಮನೆಗೆ ಕರ್ಕೊಂಡು ಬಂದು ನೀನು ಸೇವೆ ಮಾಡಿದ್ದಾಳೆ. ಅದು ಕೂಡ ಸ್ವಲ್ಪವೂ ಹೇಸಿಗೆ ಅಸಹ್ಯ ಪಡದೆ. ಅಂತ ಹೆಣ್ಣು ಕಷ್ಟದಲ್ಲಿರುವಾಗ ನೀನು ಅವಳ ಸಪೋರ್ಟ್ಗೆ ನಿಲ್ಲದೆ ಎಲ್ಲರ ಹಾಗೆ ನಾಲಿಗೆ ಹರಿಬಿಟ್ಟಿಯಲ್ಲ, ನಿಂಗೆ ದೇವರು ಒಳ್ಳೆಯದನ್ನೇ ಮಾಡಲ್ಲ ಎನ್ನುವ ಋಷ್ಣ ಮಾತಿಗೆ ನಿವಿ ಅಳುವುದನ್ನು ಜೋರು ಮಾಡುತ್ತಾಳಷ್ಟೇ. ಬಳಿಕ ಉಳಿದವರ ಕಡೆ ತಿರುಗಿ, ಅವಳು ಆ ಮುದುಕನನ್ನು ಮದುವೆ ಆಗೋಕೆ ಹೋಗಿದ್ದು ಕೂಡ ನನ್ನಿಂದ. ಅವಳು ವೇಶ್ಯ ಮನೆಯಲ್ಲಿದ್ದಾಗ ನನ್ನ ಗಂಡಸ್ತನದ ಬಗ್ಗೆ ತಪ್ಪಾಗಿ ಮಾತನಾಡಿದ್ಲು ಎನ್ನುವ ಒಂದೇ ಒಂದು ಕಾರಣಕ್ಕೆ ಅವಳನ್ನು ಎಷ್ಟು ಗೋಳಾಡಿಸಿದ್ದೆ, ಎಷ್ಟು ನರಕ ನೀಡಿ ಹಿಂಸೆ ಕೊಟ್ಟಿದ್ದೆ ಅನ್ನೋದು ನನಗೆ ಮಾತ್ರವೇ ಗೊತ್ತು. ಇದೆಲ್ಲವನ್ನು ಇವತ್ತು ಹೇಳಬೇಕು. ಅವಳು ಏನೇ ಮಾಡಿದರೂ ಅವಳಲ್ಲಿ ಒಂದು ಒಳ್ಳೆಯ ಮನಸ್ಸಿದೆ. ಸಮಯ ಸಂದರ್ಭ ಅವಳಿಗೆ ವಿರುದ್ಧವಾಗಿದೆ. ಅದೇನೇ ಆಗಲಿ ನನಗೆ ಅವಳೇ ಬೇಕು. ಅವಳು ನನ್ನ ಹೆಂಡತಿ, ಅವಳಿಲ್ಲದೆ ನಾನಿಲ್ಲ. ನಾನು ಅವಳನ್ನು ಕರ್ಕೊಂಡು ನನ್ನ ಮನೆಗೆ ಹೋಗ್ತೀನಿ ಎಂದೆಲ್ಲ ಹೇಳಬೇಕು ಅಂದ್ಕೊಂಡಿದ್ದೆ. ತಾಯ್ತನದ ಪ್ರಾರಂಭಿಕ ಹಂತದಲ್ಲಿ ಹೆಣ್ಣು ಮಕ್ಕಳಿಗೆ ಯಾವುದೇ ಒತ್ತಡ ಕೊಡಬಾರ್ದು ಅಂತ ಅವತ್ತು ಫರ್ಹಾನ್ ಹೇಳಿದ್ದ. ಅದಕ್ಕೆ ಅವಳಿಗೆ ರೆಸ್ಟ್ ಮಾಡಲು ಹೇಳಿದ್ದು ನಾನು. ಒಂದು ವೇಳೆ ನಾನು ಅವಳ ಜೊತೆಯೇ ಇದ್ದು ಕೋಪದಿಂದ ಏನಾದರೂ ಮಾತಾಡಿ ಅವಳಿಗೆ ನೋವು ಮಾಡ್ತೀನಿ ಎನ್ನುವ ಭಯಕ್ಕೆ ಅವಳಿಂದ ದೂರ ಹೋದೆ. ಈಗ ನೋಡಿದರೆ ನಾನೇ ಅವಳನ್ನು ಮನೆಯಿಂದ ಆಚೆಗೆ ಹಾಕಿ ಅಂತ ಹೇಳಿದೆ ಅಂತ ಸುಳ್ಳು ಹೇಳ್ತಾ ಇದ್ದೀರಾ. ನನ್ನನ್ನು ಒಬ್ಬ ಮನುಷ್ಯ ಮಾಡಿದ ಹುಡುಗಿ ಅವಳು. ನನ್ನನ್ನು ತಿರಸ್ಕಾರ ಮಾಡಿದ ಸಮಾಜವೇ ನನ್ನನ್ನು ಪುರಸ್ಕರಿಸುವಂತೆ ಮಾಡಿದ ದೇವತೆ ಅವಳು. ಅವಳನ್ನು ನನ್ನ ಜೀವ ಹೋಗುವವರೆಗೂ ನನ್ನಿಂದ ದೂರ ಹೋಗಲು ಬಿಡಲ್ಲ ನಾನು. ಅವಳು ಏನೇ ಆದರೂ ಹೇಗೆ ಇದ್ದರೂ ನನಗೆ ಅವಳೇ ಬೇಕು. ಅಷ್ಟೇ ಅಲ್ಲ, ನಿಮ್ಮೆಲ್ಲರಿಗೂ ಎಷ್ಟೆಲ್ಲ ಉಪಕಾರ ಮಾಡಿದ್ದಾಳೆ ಋತ್ವಿ. ಆದರೆ ನಿಮಗೆ ಉಪಕಾರ ಸ್ಮರಣೆ ಅನ್ನೋದೇ ಇಲ್ಲ ಅಲ್ವಾ? ನಿಮಗೆಲ್ಲ ನಾನೇ ಸರಿ. ಅವಳಿಗೆ ಮೊದಲಿಂದಲೂ ಹೇಳಿದ್ದೆ ನಿಮ್ಮನ್ನು ನಂಬಬೇಡ ಅಂತ, ನಿಮಗೆಲ್ಲ ಒಳ್ಳೆಯದನ್ನ ಮಾಡಬೇಡ ಅಂತ. ಆದರೆ ಅವಳೇ ಕೇಳಲಿಲ್ಲ ಎಂದು ಕೋಪದಲ್ಲಿ ತನ್ನ ಬೆಲ್ಟ್ ತೆಗೆದು ಚಟರ್ಜಿ ಪರಿವಾರದವರ ಮೇಲೆ ಬೀಸುವ ಹೊತ್ತಿಗೆ ಅರ್ಜೆಂಟಾಗಿ ಓಡಿ ಬರುವ ಮನೆ ಕೆಲಸದ ಮುರಳಿ, ಋಷಿ ಸರ್, ಅದು ನಿನ್ನೆ ರಾತ್ರಿ ಋತ್ವಿ ಅಕ್ಕನನ್ನು ಯಾರೋ ಬಲವಂತವಾಗಿ ಕಾರಲ್ಲಿ ಎಳ್ಕೊಂಡು ಹೋಗೋದನ್ನು ನಮ್ಮಪ್ಪ ನೋಡಿದ್ದಾರೆ. ಅವರು ಈಗಷ್ಟೇ ಹೇಳಿದರು. ಅದಕ್ಕೆ ತಕ್ಷಣ ನಾನು ಹೊರಟು ಓಡಿ ಬಂದೆ. ನಮ್ಮಪ್ಪ ಈ ಕ್ರಾಸ್ನ ATMನಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಾರಲ್ಲ, ಆಗ ಅವರು ನೋಡಿ ಆ ಕಾರ್ನ ಹಿಂದೆಯೇ ಹೋಗಿದ್ದಾರೆ. ಆದರೆ ಪ್ರಯೋಜನ ಆಗಿಲ್ಲ. ಕಾರ್ ಮೇಲೆ MI 4444 number ಇತ್ತಂತೆ ಎಂದರೆ.
ಕಟಕಟನೆ ಹಲ್ಲು ಕಡಿದ ರುಷ್ ತನ್ನ ತಂದೆಯ ಮುಖದ ಮೇಲೆ ಮತ್ತೊಂದು ಪೆಟ್ಟು ಹಾಕಿ, ಮೊದಲು ನನ್ನ ಹೆಂಡ್ತಿನ ಕರ್ಕೊಂಡು ಬರ್ತೀನಿ, ಮತ್ತೆ ನಿಮ್ಮೆಲ್ಲರ ತಿಥಿ ಮಾಡ್ತೀನಿ ಅನಿಷ್ಟ ಪೀಡೆಗಳ. ಥೂ, ನೀವೆಲ್ಲ ಮನುಷ್ಯರ, ನಿಮ್ಮ ಜನ್ಮಕ್ಕೆ ನಾನು ಎಕಡ ಹಾಕ. ಕೊನೆ ಕಾಲದಲ್ಲಿ ನೀವೆಲ್ಲ ಹುಳ ಬಿದ್ದು ಸಾಯ್ತೀರಾ. ಅವಳ ಕೂದಲು ಕೊಂಕಿದ್ದರೂ ನಿಮ್ಮೆಲ್ಲರ ಪಾಲಿಗೆ ನಾನೇ ಯಮ ಎಂದೆಲ್ಲ ಒಂದಷ್ಟು ಹೊಲಸು ಮಾತುಗಳಲ್ಲಿ ಬೈದು ಅಲ್ಲಿಂದ ಹೊರಡುತ್ತಾನೆ. ಮನೆಯಿಂದ ಕಾರ್ ಸ್ಟಾರ್ಟ್ ಮಾಡುವ ಮುನ್ನವೇ ಮುಂಬೈಗೆ ಅರ್ಜೆಂಟಾಗಿ ಟಿಕೆಟ್ ಬುಕ್ ಮಾಡುವುದ ಮರೆಯಲಿಲ್ಲ ರುಷ್. ಬರ್ತಾ ಇದ್ದೀನಿ ಕಣೆ ದೃಷ್ಟಿ ಕುಂಬಳಕಾಯಿ, ಕಳೆದ ಸಲ ಹೇಗೆ ಹೇಗೋ ಕಾನೂನಿನ ಕೈಯಿಂದ ತಪ್ಪಿಸಿಕೊಂಡು ಬಿಟ್ಟೆ. ಆದರೆ ಈ ಸಲ ಈ ಶನಿಯ ಕೈಯಿಂದ, ಯಮನ ಕೈಯಿಂದ ನಿನ್ನನ್ನು ಕಾಪಾಡಲು ಯಾರಿಂದಲೂ ಸಾಧ್ಯವೇ ಇಲ್ಲ ಎಂದುಕೊಂಡರೆ, ಅತ್ತ ನಿರ್ಭಾವುಕ ಮುಖದಲ್ಲಿ ಕುಳಿತ ಋತ್ವಿ ಮನದಲ್ಲೇ ಬಹುಶಃ ಇವತ್ತಿಗೆ ಭೂಮಿಯ ಮೇಲಿನ ಋಣ ಮುಗೀತು, ಸಾಯುವ ಮುನ್ನ ಆ ರೇಷ್ಮಾಳನ್ನು ಸಾಯಿಸಿಯೇ ಸಾಯ್ತೀನಿ ಎನ್ನುತ್ತಿದ್ದಾಳೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಕೊನೆಯಲ್ಲಿ ಹೇಳಿದ್ದು ಅರ್ಥ ಆಯ್ತಾ? ಋತ್ವಿನ ಕರ್ಕೊಂಡು ಹೋಗಿರೋದು ರೇಷ್ಮಾ ಎನ್ನುವ ನರರಾಕ್ಷಸಿ. ಅಂದರೆ ಮುಂಬೈನಲ್ಲಿ ವೇಶ್ಯಾವಾಟಿಕೆ ದಂಧೆ ನಡೆಸುತ್ತಿದ್ದವಳು. ಯಾವ ಮನೆಯಲ್ಲಿ ರುಷ್ ಮತ್ತು ಋತ್ವಿ ಭೇಟಿಯಾದ್ರೋ, ಯಾವ ಮನೆಯಿಂದ ಋತ್ವಿ ತಪ್ಪಿಸಿಕೊಂಡು ಬಂದ್ಲೋ, ಈಗ ಸದ್ಯಕ್ಕೆ ಅದೇ ಮನೆಯಲ್ಲಿ ಬಂಧಿಯಾಗಿದ್ದಾಳೆ ಋತ್ವಿ. ಕೇವಲ ಕಾರಿನ ನಂಬರ್ ಕೇಳಿದ ಕೂಡಲೇ ರುಷ್ಗೂ ಗೊತ್ತಾಗಿ ಹೋಯಿತು, ನನ್ನ ಹುಡುಗಿ ಮುಂಬೈನಲ್ಲೇ ಇದ್ದಾಳೆ, ರೇಷ್ಮಾನೇ ಅವಳನ್ನು ಕರ್ಕೊಂಡು ಹೋಗಿರೋದು ಅಂತ. ಅದಕ್ಕೆ ನಮ್ಮ ಹುಡುಗ ಕೂಡ ಅವಳನ್ನು ಕರ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದಾನೆ. ಮುಂದೆ ಏನಾಗುತ್ತೆ ಅಂತ ತಿಳಿಯೋಕೆ ನೀವು ಮುಂದಿನ ಸಂಚಿಕೆವರೆಗೂ ಕಾಯಬೇಕು. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.